ಮಹಾರಾಷ್ಟ್ರ ಸಿಎಂ ಅವರು ಸರ್ಕಾರ ಬದಲಾವಣೆ ಮಾಡಕ್ ಮುಂದಾಗಿದ್ದಾರೆ.
ಹಾ
ಮಹಾರಾಷ್ಟ್ರ ಸಿಎಂ ಬದಲಾವಣೆ ಮಾಡ್ತಂತ ಹೇಳಿದ್ದಾರೆ.
ಹಾ ಹಾ ಸರ್, ಈಗ ನೋಡಿ ನೋಡಿ ಬಿಜೆಪಿ ಬಿಜೆಪಿ ಅವರಿಗೆ ಸ್ವಂತ ಗೆದ್ದು ಉದಾಹರಣೆಗಳು ಇಲ್ಲ. ಆದ್ರೆ ಈ ಸತಿ ರಾಜ್ಯ ಕರ್ನಾಟಕ ರಾಜ್ಯದೊಳಗ ಅಂತ ಪರಿಸ್ಥಿತಿ ನಿರ್ಮಾಣ ಆಗೋದಿಲ್ಲ. ಯಾಕಂದ್ರೆ ಬಿಜೆಪಿಯವ್ರ ಮಾತ್ ಬಿಜೆಪಿಯವರು ಸುಳ್ಳುಗಾರರು ಅಂತ ಈ ರಾಜ್ಯದಾಗ ಅಷ್ಟೇ ಅಲ್ಲಿ ಈ ದೇಶದಾಗ ಗೊತ್ತಾಗಿದೆ. ಸುಳ್ಳು ಹೇಳೋದ್ರಾಗ ನಿಸ್ಸೀಮರು ಅಂತಂದು. ಯಾಕಂದ್ರೆ ನಾನೇ ಒಂದು ಸತ್ಯ ಉದಾಹರಣೆ, ನಾನೇ ಒಬ್ಬ ಲೈವ್. ಅವರು ಸರ್ಕಾರ ಮಾಡೋ ಹೊತ್ನ್ಯಾಗ ಏನ್ ಬೇಕಾದ್ರೂ ಸುಳ್ಳು ಹೇಳ್ಕಸ್ ಕರ್ಕೊಂಡು ಹೋಗ್ತಾರೆ, ಆಮೇಲೆ ಯಾವುದೋ ಆಸೆ ಈಡೇರ್ಸಲ್ಲ. ಹಿಂಗಾಗಿ ಯಾವ ಶಾಸಕರಾಗ್ಲಿ, ಅದು ಮತ್ತೆ ನಮ್ಮ ಪಕ್ಷದ ಶಾಸಕರು ಹೋಗಂತ ಪ್ರಶ್ನೆನೇ ಇಲ್ಲ. ಹಗಲುಗನಸು ಕಾಣೋದನ್ನ ಬಿಡ್ಲಿ ಬಿಜೆಪಿ ಅವರು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರ ಆಗಂತ ಪ್ರಶ್ನೆ ಇಲ್ಲ. ಶಿಂದೆ ಹೇಳಿದ್ರು ಅಷ್ಟೇ, ಮೋದಿ ಹೇಳಿದ್ರು ಅಷ್ಟೇ, ಇನ್ನೊಬ್ರು ಹೇಳಿದ್ರು ಅಷ್ಟೇ.
ಅಲ್ಲ ಸರ್, ಈ ಹಿಂದೆ ಜಗದೀಶ್ ಶೆಟ್ಟರು ನಿಮ್ ಪಕ್ಷಕ್ಕೆ ಬಂದ್ರು, ಈಗ ಹೊಸವ್ರು ಮತ್ತೆ ಬರ್ತಾ ಇದ್ದಾರೆ.
ಹ್ಮ್
ಅವ್ರು ಮತ್ತೆ ನಿಮ್ ಪಕ್ಷ ಬಿಟ್ಟು ಹೋಗೋ ಕಾರಣ ಸರ್?
ಸರಿ, ಈಗ ಆ ಪಕ್ಷಕ್ಕೆ ಬರ್ತಾರ ಹೋಗ್ತಾರ, ಅವ್ರ ಬಗ್ಗೆ ಯಾಕೆ ತಲೆ ಕೆಡ್ಸೋಣ ಅನ್ನೋ ಜಗದೀಶ್ ಶೆಟ್ಟರ್ ಬಗ್ಗೆ ನಾವಿನ್ನು ನಮ್ಗೆ ಏನು ಅಂತ ಟೆನ್ಷನ್ ತಗೊಳಂತ ಅವಶ್ಯಕತೆ ಇಲ್ಲ. ಬಂದವ್ರನ್ನ ಪ್ರೀತಿ ವಿಶ್ವಾಸದಿಂದ ಸ್ವೀಕಾರ ಮಾಡ್ತೀವಿ, ಅವ್ರಿಗೆ ಪಕ್ಷ ಗೌರವ ಕೊಡ್ತೈತೆ, ಆ ಗೌರವದಿಂದ ಇರಂತ. ಯಾಕಂದ್ರೆ ಜಗದೀಶ್ ಶೆಟ್ಟರಿಗೆ ಗೌರವ ಕೊಟ್ಟಿವಿ, ವಿಧಾನ ಪರಿಷತ್ ಮೆಂಬರ್ ಮಾಡಿದ್ವಿ, ಹಾ ಅವ್ರಿಗೆ ಪಾರ್ಟಿ ಟಿಕೆಟ್ ಕೊಡ್ತು. ಕೊಟ್ಟ ಮೇಲೆ ಹೋದ್ರಂದ್ರೆ ಏನ್ ಮಾಡೋಕ್ಕಾಗತ್ತೋ? ಅವ್ರು ಹೋಗೋರ್ನ ಯಾರನ್ನೂ ಬೇಡ ಅನ್ನೋಂಗಿಲ್ಲ, ಬರೋರ್ನ ಯಾರನ್ನೂ ಬೇಡ ಅನ್ನೋಕ್ಕಾಗಲ್ಲ.
ಸರ್, ಈಗ ಒಂದು ತಿಂಗಳ ಅಂತರದಲ್ಲಿ ಹುಬ್ಬಳ್ಳಿಯಲ್ಲಿ ಎರಡು ಕೊಲೆಗಳಾಗಿರ್ತಕ್ಕಂಥದ್ದು ಯುವತಿಯರದು. ರಾಜ್ಯದಲ್ಲಿ ಕಾಂಗ್ರೆಸ್ ಹದಗೆಟ್ಟಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.